ಚಿತ್ರಮಂದಿರದವರು ಭಾಳ ಸಂತೋಷದಿಂದ ಪತ್ರಿಕೆಗಳಲ್ಲಿ ಜಾಹೀರಾತನ್ನು ಹಾಕ್ಸೋರು ಅವರೇ ಸ್ವಂತವಾಗಿ. ನಮ್ಮ ಚಿತ್ರಮಂದಿರದ ಇತಿಹಾಸದಲ್ಲಿ nanjundikalyana ಭರ್ಜರಿ ದಾಖಲೆಯನ್ನು ಮಾಡಿದೆ, 60 ವರ್ಷದ ಚಿತ್ರರಂಗದ ಇತಿಹಾಸದಲ್ಲಿ ದಾಖಲೆ ಬರೆದಿದೆ ಅಂತೇಳಿ ಆ ಚಿತ್ರಮಂದಿರದ ಮಾಲೀಕರೇ ಸ್ವಇಚ್ಛೆಯಿಂದ ಅವರವರೇ ಜಾಹೀರಾತನ್ನು ಕೊಡ್ತಾಯಿದ್ರು. ಆ ಥರದ್ದು ನಾವು ಹತ್ತಾರು ಉದಾಹರಣೆಗಳನ್ನು ನೋಡ್ಬೋದು. ಇಲ್ಲೇ ಇದೆ ನೋಡಿ, ಸಾಲಿಗ್ರಾಮದ ಪದ್ಮಾಂಬ ಚಿತ್ರಮಂದಿರದ ಮಾಲೀಕರು ಹಾಕ್ಸಿರುವಂತಹ ಜಾಹೀರಾತು. ನಮ್ಮ ಮೈಸೂರು ಜಿಲ್ಲೆ ಕೆ.ಆರ್.ನಗರ ತಾಲೂಕಿನ ಸಾಲಿಗ್ರಾಮ, ಅದೊಂದು ಸಣ್ಣ ಹೋಬಳಿ ಅದು. ಅಲ್ಲೂ ಕೂಡ nanjundikalyana 15 ವಾರಗಳ ಪ್ರದರ್ಶನವನ್ನು ಕಾಣುತ್ತೆ. ಅದನ್ನು ಚಿತ್ರಮಂದಿರದ ಮಾಲೀಕರೇ ಪತ್ರಿಕೆಯಲ್ಲಿ ಜಾಹೀರಾತು ಹಾಕ್ಸಿರ್ತಾರೆ. 6 ದಶಕಗಳ ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ನೂತನ ದಾಖಲೆ ಸ್ಥಾಪಿಸಿದ ಪೂರ್ಣಿಮಾ ಎಂಟರ್ಪ್ರೈಸಸ್ ರವರ nanjundikalyana Kannada ವರ್ಣಚಿತ್ರವು ನಮ್ಮ ಚಿತ್ರಮಂದಿರದಲ್ಲಿ ಪ್ರಥಮ ಬಾರಿಗೆ ಶತದಿನೋತ್ಸವ ಕಾಣಲು ಕಾರಣರಾದ ನಿರ್ಮಾಪಕರಾದ ಶ್ರೀಮತಿ ಪಾರ್ವತಮ್ಮ ರಾಜ್ಕುಮಾರ್ ಅವರಿಗೂ, ಹಂಚಿಕೆದಾರರಾದ ವಜ್ರೇಶ್ವರಿ ಆರ್ಟ್ ಕಂಬೈನ್ಸ್ನವರಿಗೂ, ಎಸ್.ಎ. ಗೋವಿಂದರಾಜರವರಿಗೂ, ಸಾಲಿಗ್ರಾಮದ ಕನ್ನಡ ಅಭಿಮಾನಿ ಬಂಧುಗಳಿಗೆ ನಮ್ಮ ಹಾರ್ದಿಕ ವಂದನೆ ಅಭಿನಂದನೆ. ಈ ಶುಭ ಸಂದರ್ಭದಲ್ಲಿ ದಿನಾಂಕ 27/5/90ರ ಭಾನುವಾರ ಬೆಳಗ್ಗೆ 10 ಗಂಟೆಗೆ ಈ ಚಿತ್ರದ ಕಲಾವಿದರಿಗೂ ತಾಂತ್ರಿಕ ವರ್ಗದವರಿಗೂ ಹಾಗೂ ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅವರಿಗೂ ಸನ್ಮಾನ ಸಮಾರಂಭ ಹಾಗೂ ವಿಜೃಂಭಣೆಯ ಮೆರವಣಿಗೆಯನ್ನು ಏರ್ಪಡಿಸಲಾಗಿದೆ ಅಂತೇಳಿ ಸಾಲಿಗ್ರಾಮದ ಪದ್ಮಾಂಬ ಚಿತ್ರಮಂದಿರದ ಮಾಲೀಕರು ಪತ್ರಿಕೆಯಲ್ಲಿ ನೀಡಿದಂತಹ ಜಾಹೀರಾತು. ಆಗ ಈಗಲೂ ಹೇಳ್ತಾರೆ ಸಾಲಿಗ್ರಾಮದಲ್ಲಿ ನಮ್ಮ ಪರಿಚಯದವರು ಇರೋರು, ಅಣ್ಣವರು, ಪಾರ್ವತಮ್ಮನವರು, ಶಿವಣ್ಣ, ರಾಘಣ್ಣ, ಮಾಲಾಶ್ರೀ ಅವರು, ಎಂ.ಎಸ್. ರಾಜಶೇಖರ ಸಿನಿಮಾದ ಡೈರೆಕ್ಟರ್ ಎಲ್ಲರೂ ಕೂಡ ಆ ಸಮಾರಂಭಕ್ಕೆ ಹೋಗಿರ್ತಾರಂತೆ. ಸಾಲಿಗ್ರಾಮದ ಬಸ್ ನಿಲ್ದಾಣದಿಂದ ಹಿಡಿದು ಸಾಲಿಗ್ರಾಮ ಪೂರ್ತಿ ಮುಖ್ಯ ರಸ್ತೆಯಲ್ಲಿ ಮೆರವಣಿಗೆ. ಅವತ್ತು ಜಾತ್ರೆ ಥರ ಜನ ಸೇರಿರ್ತಾರಂತೆ. ಅವತ್ತು ಸಾಲಿಗ್ರಾಮಕ್ಕೆ ಅಣ್ಣವ್ರು ಬರ್ತಾ ಇದ್ದಾರೆ ಅಂತೇಳಿ ಮೈಸೂರು ಗಂಟ ಸುದ್ದಿ ಬಂದು ಮೈಸೂರಿನಿಂದ ನೂರಾರು ಸಂಖ್ಯೆಯಲ್ಲಿ ಸಾಲಿಗ್ರಾಮಕ್ಕೆ ಧಾವಿಸಿರ್ತಾರೆ ಅಣ್ಣವರನ್ನು ನೋಡೋದಕ್ಕೆ. ಆ ರೀತಿ ಅದ್ಧೂರಿಯಾಗಿ ನಂಜುಂಡಿ ಕಲ್ಯಾಣದ ಶತದಿನೋತ್ಸವ ಸಮಾರಂಭವನ್ನು ಸಾಲಿಗ್ರಾಮದಲ್ಲಿ ಆಚರಿಸಲಾಗುತ್ತೆ. ಕೇವಲ ಸಾಲಿಗ್ರಾಮ ಮಾತ್ರ ಅಲ್ಲ, ರಾಜ್ಯದ ಹಲವು ಹೋಬಳಿಗಳಲ್ಲೂ ಇದೇ ರೀತಿಯ ಸಮಾರಂಭಗಳು.